ఈ కాపాలికుడు ప్రళయాన్ని ఆరాధిక పూజించే మహతత్వం పౌరత్వం పడేందుకు అమృతం తాగలేదని పర్వతలేదెందుకు కదరా? అమృతం తాగిన సమస్త దేవతలు ప్రళయం నటిస్తారు. కానీ ఈ మహాకాల కూడా ఈశ కంఠల దిగిన మహేశ్వరుడు మాత్రమే మృత్యుకుక్క మృత్యుకి శత్రు ఆ శివుడు చిరంజీవి భూష్మాండ. ఒక్క గంటలో విషమున్న వాడే అమరుడైతే నేనెందుకు కారాలో? ఈ కాపాలికుడు అను అను విష భరితం చాలదా ఈ హరథ? ఏ అభిషరాణి సర్వాణి మంత్ర యంత్రాన్ని పూజల కేశర ఉపదేశ డాకిని శాకిని యక్ష గంధర్వ రాక్షస బ్రహ్మ రాక్షస బేతాళ భూష్మాండ శక్తులారా సాధించండి ఈ కాపాలికుడు ముత్తంటాడు. ఈ సర్పరాజును మತ್ತೊಂದು ಸೈ నాగేంద్ర మిడి నాగర సేడిట్టరే మిడి నాగర సేడిట్టరే ಹನ್ನೆರಡು ವರ್ಷ ವಂಚಾಗಿ ಕಾದು ತನ್ನ ಸೇಡನ್ನು ತೀರಿಸಿಕೊಳ್ಳುತ್ತದೆ. ಆದರೆ ಆದರೆ ಈ ಗಡ ಸರ್ಪ ಸೇಡಿಟ್ಟರೆ ಜನ್ಮ ಜನ್ಮಾಂತರ ವಂಚಾಗಿ ತನ್ನ ಸೇಡನ್ನು ತೀರಿಸಿಕೊಳ್ಳೋರ್ಗು ನಿದ್ರಿಸುವುದಿಲ್ಲ ಈ ಸರ್ಪರಾಜ.
ಇದು ಈ ಸರ್ಪನ ಹಿತ. ಅಂದು ಆ ರಾವಣ ಸೀತೆಯನ್ನು ಒತ್ತಾಯ್ದ, ಅಂದು ಆ ರಾವಣ ಸೀತೆಯನ್ನು ಒತ್ತಾಯ್ದ. ಅವನು ಇಷ್ಟಪಡುತ್ತಾನೆಂದು ಕಾದು ಕುಳಿತ. ಆದರೆ ಆದರೆ ಈ ರಾವಣಾಸುರ ಇಷ್ಟಪಟ್ಟ ನಿನ್ನ ಸೌಂದರ್ಯದ ಮೇಲೆ ಮೋಹಕ ಬಾಣಗಳ ಸುರುಮಳೆಯನ್ನು ಸುರಿಸಿ ರಣ ಹತ್ತಿನಂತೆ ಈ ನಾಗಲೋಕದ ಸುರಸುಂದರ ಶೀಲವನ್ನು ದೋಚುವ ಮನ್ಮಥ ರಾಜ ಈ ಅಂಧಕ ರಾಜ. ಈ ನನ್ನ ಅರಮನೆಯ ಮಹಾರಾಣಿಗೆ ಮೋಹದ ಬಲೆ ಬೀಸಿ ಪ್ರೀತಿಯ ಕವಚವನ್ನು ಕೆಟ್ಟುಕೊಂಡಿರುವ ಶೇಖರ್ ನನ್ನ ನನ್ನ ಹೃದಯದಲ್ಲಿ ಹುಟ್ಟುವ ಕಾಡಂಚಿನ ಕಿಡಿಗೇಡಿಗೆ ಕಾಮನ ಬಿಲ್ಲಿನಂತೆ ಕೈಗೆ ಹೋಗಲೇಬೇಕು. ಇದೇ ಇದೇ ಈ ಸರ್ಪಣ ಒಳಮರ್ಮದ ಕುತಂತ್ರ. ನೀವು ಪ್ರೇಮ ನೀವು ಕಟ್ಟಿದ ಪ್ರೇಮದ ಗೂಡಿನ ಮೇಲೆ ಈ ಗಡ ಸರ್ಪ ಕಣ್ಣಿಟ್ಟಂದ ಮೇಲೆ ನಿಮ್ಮ ಪ್ರೇಮದ ಗೂಡು ಸುಟ್ಟು ಭಸ್ಮವಾಗಲೇಬೇಕು. ಏ ಶೇಖರ್, ಅವಳ ಯಾರೆಂದು ತಿಳಿದರು ಮಗನೇ? ಈ ನನ್ನ ಅರಮನೆಯ ಮಹಾರಾಣಿ ಕಣ ಅವಳು. ಹೀಗಿರುವಾಗ ನಾನು ಹಾಕಿದ ಗೆರೆಯನ್ನು ದಾಟಿ ಬರಲು ಅದೇಗ ಸಾಧ್ಯ? ನಿಮ್ಮ ಪ್ರೇಮದ ಗೂಡಿಗೆ ಹುಲಿಗಾಲವೇ ಇಲ್ಲ ಕಣ ಮಗನೇ. ಯಾರಾಗಿರ್ಬೋದು ಈ ಸುರಸುಂದರಿ? ಹಿಂದೆ ನೋಡಿದರೆ ರೂಪಸಿ, ಮುಂದೆ ನೋಡಿದರೆ ಪಾರ್ವತಿ. ಅಂತರಾಳದಿಂದ ಕಂಡು ಬಂದಂತ ಈ ಚೆಲುವೆ ಯಾರಾಗಿರ್ಬೋದು? ಯಾರಾದರೂ ನನಗೇನು? ನಾನು ಕಣ್ಣಿಟ್ಟ ಮೇಲೆ ನಾನು ಕಣ್ಣಿಟ್ಟ ಮೇಲೆ ನನ್ನ ವೈಭೋಗದ ಸಾಮ್ರಾಜ್ಯದ ಮಂಚದ ಮೇಲೆ ಇವಳ ಅಂದದ ಸವಿಯನ್ನು ಸರವಲೇಬೇಕಾ?
ನಿಲ್ಲು ಬಲೆ, ಬಹುಶಃ ಆಕಾಶದಿಂದ ಇಳಿದು ಬಂದಂತಹ ಚಂದ್ರನ ಇಲ್ಲ ಇಂದ್ರನ? ನಿಲ್ಲು ಸೌಂದವತಿ, ಈ ನಿನ್ನ ರೂಪರಾಶಿಯನ್ನು ನನಗೊಪ್ಪಿಸು ಬಾ.
ಏಯ್, ನೀನು ಯಾರಾದ್ರೆ ನನಗೇನು? ನಾನು ಇಲ್ಲಿಂದ ಹೋಗಬೇಕು, ದಾರಿ ಬಿಡ.
ದಾರಿ ಬಿಡ. ಏ ಸುಂದರಿ, ನಿನ್ನಂತ ಅಂದದ ಹರಿಗಿರಿಗೆ ದಾರಿ ಬಿಟ್ಟು ನಿಲ್ಲಲು ನಾನೇನು ಮಗುವಲ್ಲ ಕಣೆ. ಕಾಮರಾಜ, ಮೇರೆ ನಾಮ್ ಸರ್ಪರಾಜ.
ಏಯ್, ನೀನು ವಿಷ
ನೋಡು, ಈ ನಾಗಲೋಕದ ಅರಸಾಸ ಪೆಟ್ಟೆಣ್ಣು ಈ ಕುಬೇರನ ಮಧು ಮಂಚದ ಏರಿ ಈ ರಸಿಕ ರಾಜನ ಅಂಗ ಸುಖ ಸವಿಯಲೇ ಬೇಕಾ? ನೋಡು, ನಾನು ಕಣ್ಣಿಟ್ಟ ಮೇಲೆ ನಾನು ಕಣ್ಣಿಟ್ಟ ಮೇಲೆ ಅದು ಎಂಥ ಕೊಬ್ಬಿನೆನ್ನಾದರೂ ಮಂಚ ಏರಿ ಮದನ ಸುಖ ಸವಿಯಲೇ ಬೇಕಾ? ನೋಡು, ನೀನಾಗಿ ಹೊಲಿದರೆ ಸ್ವರ್ಗ, ಇಲ್ಲವಾದರೆ
ನೀನು ವಿಷ ಸರ್ಪವಾದ್ರೆ ನನಗೇನು? ನೋಡು, ನನ್ನ ವಿಷಯ ನಿನಗಿನ್ನೂ ಗೊತ್ತಿಲ್ಲ. ಈ ವಿಷಯ ನನ್ನ ಮಾವ ವಿಜಯ ಸಿಂಹನಿಗೆ ತಿಳಿದ್ರೆ ಅದರ ಪರಿಣಾಮ ನೆಟ್ಟಗಿರುವುದಿಲ್ಲ. ಎಚ್ಚರ
ಎಚ್ಚರ. ಏ ಸೊಕ್ಕಿನ ಎಣ್ಣೆ, ನಿನಗೆ ಎಚ್ಚರ ಕೊಡುವಷ್ಟು ಸೊಕ್ಕು ಬಂದಿದ್ದೇನೆ ನಿನಗೆ. ನೀನು ವಿಜಯನ ತಂಗಿ, ನಿನ್ನ ಮಾವ ಮೂರ್ಖಗಳೇ. ಮನೆಯಲ್ಲಿ ಮುತ್ತಿನ ಸುರಿಮಳೆ ಸುರಿಸುವ ರತ್ನವನ್ನು ಬಿಟ್ಟು ಬೀದಿಯಲ್ಲಿ ನಾಯಿಚ್ಚರದೆ ತಿರುಗುತ್ತಾನೆ ಆ ಲುಚ್ಚ. ಹೋ ನಿನ್ನ ಹೋ ನಿನ್ನ ಮಾವ ಈ ರೋಷದ ಗುಡಿ ಗಾಡುವ ಗಡ ಸರ್ಪನ ಮುಂದೆ ಶೂನ್ಯ ಕಣೆ. ನೋಡುವ ಸರ, ನಿನ್ನ ರೂಪ ರೋಷನ ಸುಮ್ಮನೆ ನನಗೊಪ್ಪಿಸು ಬಾ. ಈ ನಾಗಲೋಕಕ್ಕೆ ಈ ನಾಗಲೋಕಕ್ಕೆ ಮಹಾರಾಣಿ ನೀನಾಗುವೆ.
ಏ ಸರ್ಪ, ನನ್ನನ್ನು ಮುಟ್ಟಲು ಅಷ್ಟು ಸುಲಭ ಅಂತ ತಿಳಿದುಕೊಂಡಿದ್ಯಾ ನೀನು? ನೋಡು, ನನ್ನ ಮಾವಂದಿರು ಸಿಂಹದ ಮರಿಗಳು. ಒಂದು ವೇಳೆ ಅವ್ರಿಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನ್ನನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣೋ.
ಸಿಂಹದ ಮರಿಗಳು. ಏ ನಾರಿ, ನಾನು ಯಾರು? ರಾಜಾದಿಗಳಿಗೆ ಮಹಾರಾಜ ಗಣೆ. ಏ ಸುಂದರಿ, ನನ್ನ ವೈಭೋಗವನ್ನು ಕಂಡು ಕಾಮವೇರಿದ ಕೋಮನ ಅರ್ಪಿಸಲು ಚಾತಕದ ಪಕ್ಷಿಗಳನ್ನು ಕಾಯ್ದು ಕುಳಿತಿದ್ದಾರೆ ಈ ನಾಗಲೋಕದ ಸುರ ಸುಂದರರ. ಅಂಥದ್ರಲ್ಲಿ ನನ್ನ ಮಾವಂದ್ರ ಸಿಂಹದ ಮರಿಗಳು ಕಾಡಿನ ಮೃಗಗಳಿಂದ ಜಂಬ ಕಚ್ಚಿಕೊಳ್ಳುತ್ತಿದೆ ಆ ಜಂಬದ ಹೆಣ್ಣೆ. ನೋಡು, ಹೀರೋ ಭೂಮಂಡಲದ ದುಬಸುವ ಕ್ರೋಧಾಗ್ನೇನೆ ಜ್ವಾಲಾಮುಖಿಯನ್ನೇ ಭೂ ಪಾತಾಳಕ್ಕೆ ತುಳುವೆ ಭೂಪ ಈ ಸರ್ಪರಾಜ. ಅಂಥದ್ರಲ್ಲಿ ಅಂಥದ್ರಲ್ಲಿ ನಿನ್ನ ಮಾವಂದ್ರೆ ಯಾವ ಲೆಕ್ಕ? ಭಾನ ನಗರಣಿ ಅರಗಣಿ, ಈ ನಿನ್ನ ರೂಪವನ್ನು ಚಿತ್ರಿಸಬೇಕಾದರೆ ಆ ಬ್ರಹ್ಮನ ಒಂದೇ ಮನಸ್ಸಿನಿಂದ ಚಪ್ಪಲಿಕೆ ಬೆರೆತಿಟ್ಟು ಈ ನಿನ್ನ ತನು ವಿಗ್ರಹಕ್ಕೆ ಒಂದು ಬನದ ನೀರನ್ನು ಕುಡಿಸಿ ಸಂಜೆ ವೇಗದ ಕಂಪನ್ನು ತೆಗೆದು ಇಕೋ ಈ ನಿನ್ನ ಚೆಲುವಿಕೆಗೆ ಬ್ರಾಹ್ಮಣ ಬುದ್ಧಿ ಬುದ್ಧಿನರೇ. ನೋಡು, ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡ, ಬಾ, ನನ್ನ ಆಸೆಯನ್ನು ಈಡೇರಿಸ.
ಏ, ಅದು ಎಂದಿಗೂ ಸಾಧ್ಯವಿಲ್ಲ. ಯಾಕೆಂದ್ರೆ ನಾನು ನನ್ನ ಮಾವ ರವಿಯನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. ನೋಡು, ದಯವಿಟ್ಟು ದಯವಿಟ್ಟು ನನ್ನನ್ನೇನು ಮಾಡಬೇಡ, ಬಿಟ್ಟು ಬಿಡು ನನ್ನನ್ನ.
ಬಿಟ್ಟು ಬಿಡುವೆ ಸುಂದರಿ, ಬಿಟ್ಟು ಬಿಡುವೆ. ಈ ನಿನ್ನ ಶೀಲ ಎಂಬ ಸಾಮ್ರಾಜ್ಯದ ಮೇಲೆ, ಈ ನಿನ್ನ ಶೀಲ ಎಂಬ ಸಾಮ್ರಾಜ್ಯದ ಮೇಲೆ ಈ ವಿಜಯದ ಪದಾಗಿ ಆರಿಸಿದ ನಂತರ ಬಿಟ್ಟು ಬಿಡುತ್ತೇನೆ. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಪ್ರೀತಿ ಪ್ರೇಮ, ಪ್ರೀತಿ ಪ್ರೇಮ ಗೆಲ್ಲಿದೆ ಈ ನಿನ್ನ ನೀತಿ ಸಮಾಜದಲ್ಲಿ. ಪ್ರೀತಿಸಿದ ಪ್ರಿಯಕರನನ್ನು ಬಿಟ್ಟು ಬೇರೊಬ್ಬರ ಜೊತೆ, ಬೇರೊಬ್ಬರ ಜೊತೆ ಸ್ವಲ್ಪ ಸಲಹಾ ಮಾಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ನೀತಿ ಸಮಾಜದಲ್ಲೇ. ಅಂಥದ್ರಲ್ಲಿ ಅಂಥದ್ರಲ್ಲಿ ಪ್ರೀತಿ ಪ್ರೇಮದ ಬಗ್ಗೆ ನನ್ನ ಹತ್ರ ಮಾತನಾಡುತ್ತಿರುವ ಆ ಚಂದಳು ಚೆಲುವೆ. ಈ ನಿನ್ನ ಸೌಂದರ್ಯದ ಗೆಂದು ತಿನ್ನಲು ಕಚ್ಚು ತಿನ್ನಲು ಬಯಸಿದ ತಪ್ಪೇನಿಲ್ಲ ಸುಂದರಿ. ನೋಡು, ನೀನು ನನ್ನವಳಾದರೆ ಇಡೀ ನನ್ನ ಲಾಗ ಲೋಕಕ್ಕೆ ಪಟ್ಟ ಧರಿಸಿ ನೀನು ಆಗುವೆ. ಆಲೋಚನೆ ಮಾಡು.
ಏ ಸರ್ಪ, ಅದು ಎಂದಿಗೂ ಸಾಧ್ಯವಿಲ್ಲ. ಈ ಅಪ್ಸರ ಮುತ್ತು ರತ್ನಗಳಿಗೆ ಆಸೆ ಪಡುವ ಹೆಣ್ಣು ಅಂತ ತಿಳಿದುಕೊಂಡಿದ್ಯಾ? ನೋಡು, ಮುತ್ತು ರತ್ನಗಳಿಗೆ ಆಸೆ ಪಡುವ ಸಾವಿರಾರು ಜನ ಹೆಣ್ಣು ಮಕ್ಕಳಿದ್ದಾರೆ. ಅವರ ಹತ್ರ ಹೋಗಿ ಸುರಿಸು ನಿನ್ನ ಮುತ್ತಿನ ಮಳೆಯನ್ನ.
ನೋಡು ಸರಿ, ನೀನು ನಾಯಿ ಅಂದರೂ ಚಿಂತೆ ಇಲ್ಲ, ಹೋಗುವಂದರೂ ಚಿಂತೆ ಇಲ್ಲ. ಹೇ ಅಪ್ಸರೆ, ಆಗಸದಲ್ಲಿ ಮಿನುಗುವ ನಕ್ಷತ್ರದಂತಿರುವ ಈ ನಿನ್ನ ಕೆಂಪಾದ ಕೆತ್ತನ್ನು ಕೆಂದುಟಿಯನ್ನು ಕಚ್ಚು ತಿನ್ನಲು ಬಯಸುತ್ತಿದೆ ಈ ನನ್ನ ಮನ. ಹೇ ಸುಂದರಿ, ಈ ನಿನ್ನ ರೂಪವನ್ನು ಏನೆಂದು ವರ್ಣಿಸಲೇ? ನೀ ತುಸು ನಕ್ಕರೆ, ನೀ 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 ತುಸು ನಕ್ಕರೆ ತೋಳಿಂಬೈ ಬಾಯಿ ಬಾಯಿ ಬಿಟ್ಟಿತು. ನೀ ಹೆಜ್ಜೆ ಮುಂದಿಟ್ಟರೆ ಅಂಶಗಳು ಹಾಲಿಂಗನವಾಯಿತೆ. ಈ ನಿನ್ನ ಚೆಲುವಿಕೆಗೆ, ಈ ನಿನ್ನ ಚೆಲುವಿಕೆಗೆ ಆ ಮೋಡಗಳು ಪರ್ವತಗಳು ರೆಕ್ಕೆಗಳನ್ನು ಬಿಚ್ಚಿದವೆ. ನೋಡು ಸುಂದರಿ, ನೀನು ನನ್ನ ಮದುವೆಯಾದರೂ ಮಾಡಿಕೋ, ಇಲ್ಲ ನನ್ನ ಮನಸ್ಸಾದರೂ ಸಂತೋಷ ಪಡಿಸು, ಇಲ್ಲವಾದರೆ ಬಲಾತ್ಕಾರ ಮಾಡದೆ ಬಿಡಲಾರ ಕಡೆ.
ನೋಡು, ಈ ಭಾರತ ಖಂಡದಲ್ಲಿ ನಿಮ್ಮಂತಹ ಕಾಮುಕರ ಕಾಮದ ದೃಷ್ಟಿ ಪ್ರತಿಯೊಂದು ಹೆಣ್ಣಿನ ಮೇಲೆ ತುಂಬಾ ಅತಿಯಾಗಿ ಬಿಟ್ಟಿದೆ. ಅಂದ ಮೇಲೆ ಈ ಭಾರತದ ಖಂಡದಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳು ಸುಖವಾಗಿ ಬಾಳಬೇಕಾದ್ರೆ ನಿಮ್ಮಂತಹ ಕಾಮುಕರ ಕಾಮ ದೃಷ್ಟಿಯನ್ನ ಕಿತ್ತಿಸಬೇಕು. ಅಂದಾಗ ಮಾತ್ರ ಈ ದೇಶದಲ್ಲಿ ಹೆಣ್ಣುಗಳು ಸುಖವಾಗಿ ಬಾಳುತ್ತಾರೆ ಕಣೋ.
ಶಾಂತವಾಗಿ ಬಾಳುತ್ತಾರ ಈ ನಿನ್ನ ದೇಶದ ಹೆಣ್ಣುಗಳು? ಹದಿ ಅರೆದ ಹುಡುಗರನ್ನು ಪ್ರೀತಿಸಿ ನಂತರ ಸಮಯಕ್ಕೆ ತಕ್ಕಾಗಿ ಉಪಯೋಗಿಸಿಕೊಂಡು ತಿಪ್ಪೆಗೆ ಎಸೆಯುತ್ತಾರೆ ಈ ನಿನ್ನ ನೀತಿ ಸಮಾಜದ ಹೆಣ್ಣುಗಳ. ಅಣ್ಣ ತಮ್ಮ ಬಂಧು ಬಳಗ ಎಂದು ಅವರ ಜೊತೆ ದೇಹ ಸೊಗಸು ತರಿಸಿಕೊಳ್ಳುವುದು ಯಾರು? ಈ ನಿನ್ನ ದೇಶದ ಹೆಣ್ಣುಗಳ ಕಣೆ. ನಿನ್ನ ವೇದಾಂತ ಮತಗಳು ನನಗೆ ಬೇಕಾಗಿಲ್ಲ, ಅದರ ಅವಶ್ಯಕತೆಯು ನನಗಿಲ್ಲ. ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡ ಬಾಚಲುವೆ.
ಏ ಸರ್ಪ, ಯಾರೋ ಮಾಡಿದ ತಪ್ಪಿಗೆ ಈ ದೇಶದ ಪ್ರತಿಯೊಂದು ಹೆಣ್ಣು ಅದೇ ರೀತಿ ಇರುತ್ತಾರೆ ಅಂತ ತಿಳಿದುಕೊಂಡಿರುವುದು ನಿನ್ನ ಮೂರ್ಖತನ ಅಷ್ಟೇ ಅಲ್ಲ ಕಣೋ. ನೋಡು, ನಮ್ಮ ದೇಶದಲ್ಲಿ ಗಂಡನೇ ದೇವರು ಅಂತ ತಿಳಿದು ಪೂಜೆ ಮಾಡುವ ಅದೆಷ್ಟೋ ಜನ ಹೆಣ್ಣು ಮಕ್ಕಳಿದ್ದಾರೆ ನಮ್ಮ ದೇಶದಲ್ಲಿ.
ಗಂಡ ದೇವರ ಈ ಕಲಿಯುಗದಲ್ಲಿ ಈ ಕಲಿಯುಗದಲ್ಲಿ ಪ್ರಾಚೀನ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ಗಂಡನಿಗೆ ದೇವಸ್ಥಾನಕ್ಕೆ ಹೋಗಬರ್ತಂದೇಳಿ ಅದೇ ದೇವಸ್ಥಾನದ ಹಿಂದೆ ಗಿಡ ಮರಗಳ ಮಧ್ಯೆ ಸರಪ ಸಲಾಪಡ ಎಣ್ಣೆಗಳೆಷ್ಟಿಲ್ಲ ಈ ನಿನ್ನ ನೀತಿ ಸಮಾಜದಲ್ಲೇ. ನೋಡು ಅಪ್ಸರೆ, ನೀನಿರುವುದು ಇದೇ ಸಮಾಜದಲ್ಲಿ. ಈ ದೇಶ ದೇವರು ಪುಟ್ಟ ಪೂಜೆ ಕಟ್ಟಿಕೊಂಡವರು ನನಗೇನು ಲಾಭ? ಸುಮ್ಮನೆ ನನ್ನ ಆಸೆಯನ್ನು ಈಡಿಸು, ಈಡೇರಿಸು ಬಾ. ಇಲ್ಲವಾದರೆ ಇಲ್ಲವಾದರೆ ಈ ಪ್ರಳಯಾಂತಕನ ಬಾವು ಬಂಧನದಲ್ಲಿ ಸಿಲುಕಿಸಿಕೊಂಡ ನನ್ನ ಕಾಮದ ಆಸೆಯನ್ನು ತೀರಿಸಿಕೊಳ್ಳುತ್ತೇನೆ ಬಾರೆ.
ಮೆಚ್ಚಲೇಬೇಕಾ ನಿನ್ನ ಧೈರ್ಯಕ್ಕೆ. ಇಷ್ಟು ದಿನಗಳ ಕಾಲ ಬಡವರ ಜಮೀನಿನಲ್ಲಿ ನಿಧಿಗಳ ಕಳ್ಳ ಅಂತ ತಿಳಿದುಕೊಂಡಿದ್ದೀರ ಕಣ ಸರ್ಪ.